ಏನಂತ ಹೇಳಿ ಕಳ್ಸಿದ್ರು ಆಚೆ? ಮತ್ತೆ ಪಟ್ಟ ನಿಲ್ಸಿ ಸಾಕು, ಪಟ್ಟ ನಿಲ್ಸಿ ಸಾಕು, ಹಾ ಸಾಕು ನಿಲ್ಸಿ. ಹ್ಮ್ ಹ್ಮ್. ಬೇಡ, ಎಲ್ಲಾರು ಬರ್ತಾರೆ, ಸಾಕು ಬಿಡು.
ಒಂದು ತಾಯಿಗೆ ಮಗಳು ಮದುವೆ ಆಗಿ ಹೋದಾಗ ಮಾತ್ರ ಸಂತೋಷ ಆಗ್ತದೆ. ಆ ಸಂತೋಷ ಇವತ್ತು ಸಂಭ್ರಮ ಇದೆ. ಆದ್ರೆ ಇವತ್ತು ಆ ಮನೆಯಿಂದ ಆ ಮಗಳನ್ನ ನಿಮ್ಮ ಮನೆಗೆ ಕಳಿಸ್ಕೊಡ್ತಾ ಇದ್ದಾರೆ. ಒಂದು ಹುಡುಗಿ ಹೇಗೆ ಅಂತಂದ್ರೆ ಒಂದು ಹೆಣ್ಣಾಗಿ, ನಂತರ ಮದುವೆಯಾಗಿ, ನಂತರ ಆ ಅವಳು ಮಕ್ಕಳನ್ನು ಎತ್ತು, ನಂತರ ಅಜ್ಜಿಯಾಗಿ, ಅತ್ತೆಯಾಗಿ, ಹೀಗೆ ಸುಮಾರು ಮಾತ್ರ ಎಲ್ಲವನ್ನು ಸಂಭಾಳಿಸ್ಕೊಂಡು ಬಂದಿರತಕ್ಕಂಥದ್ದು ಅನು. ಅವರ ಜೀವನದಲ್ಲಿ ಇವತ್ತೇನು ಈ ಮಟ್ಟಕ್ಕೆ ಅನುಶ್ರೀ ಇದ್ದಾರೆ, ಇವತ್ತೇನು ಇಷ್ಟಾರು ಜನ ಸೇರಿದರೆ ಅದು ಅವಳ ಸಂಪಾದನೆ. ಇವತ್ತೆಷ್ಟೇ ದೊಡ್ಡದಿದ್ರು.
ಬಿಡ್ರು.
ಕೂತು.